ತಾಯಿಗೆ ದೇವ್ರತ್ತೆ ನೀ ಅನ್ಲಕತ್ತಿ.
ಹಾ ಹಾ
ತಾಯಿಗೆ ದೇವ್ರತ್ತೆ ಯಾವ ಪುರಾಣದಾಗ ಬರ್ದಾರ ನೋಡು, ಬಾಜು ತಂದಿನೂ ದೇವ್ರತ್ತ ಬರ್ದಾರ.
ಹೌದು, ಹೆಂಗೋ ಗಜಲಿಂಗ ಮುತ್ಯ.
ಹೌದಲ್ಲ?
ಹಾ
ತಾಯಿಗೆ ದೇವ್ರಂದಲೇ ತಂದಿಗೂ ದೇವ್ರಂದಾರ.
ಹೌದು ಹೌದು.
ತಾಯಿನೂ ದೇವ್ರನೇ, ತಂದಿನೂ ದೇವ್ರನೇ.
ಹಾ ದೇವ್ರನೇ.
ಇವತ್ತು ಈ ತಾಯಿ ತಂದೆಗೆ ಮಗ ಆಗಿ ನಾ ಬಂದಂದ್ರ ನಿನಗ ಗಂಡಗಿನ್ನ ಗಂಡಗೂ ದೇವ್ರ ಅಂತ ಬರ್ದೈತೆ 18 ಪುರಾಣದಾಗ.
ಹಾ ಹಾ ಹೌದು ಹೌದು, ಗಂಡುಗೂ ದೇವ್ರು ಅಂತ ಕರೆದಾರ.
ತಾಯಿಗೆ ದೇವ್ರಂದಾರ, ತಂದಿಗೆ ದೇವ್ರಂದಾರ.
ಹಾ
ನಿನ್ನ ಮಾಡ್ಕೊಂಡ ನಾ ಗಂಡಾಗಿ ಬಂದನಂದ್ರ ಗಂಡಗೂ ದೇವ್ರ ಅಂದಾರ.
ಹಾ
ಇವತ್ತು ನೀ ಹೆಂಡತಿ ಪಾತ್ರ ಹೋಯ್ತು, ಇವತ್ತು ನೀ ಹಾಡ್ಲಾಕ ಬಂದಿ ಅಂದ್ರ ಹೆಂಡತಿಗೆ ದೇವ್ರತ್ತೇಳಿ ಯಾರಂದ್ರು, ಹೆಂಡತಿ ಕಾಲು ಯಾರು ಬಿದ್ರು, ಯಾವ ಜಾಗದೊಳಗೆ ಬಿದ್ರು ನೀ ದೇವ್ರು ಯಾವಾಗ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ
ಹೌದು. ಹಾ ಹಾ ಅಡಿಯ ಬಂದು. ಹಾ ಹಾ ಏನ್ ಹೇಳಿದ್ರಿಪ್ಪ?
ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಪರಸ್ವನ ಹೆಚ್ಚಿಕೊಂಡಪ್ಪನಿ.
ಸಲ್ಲಿಸುತ್ತ ಈ ಕಡೆ ಬರ್ಪನೆ, ಈ ಕಡೆ ಎದ್ ಬಾ ಗಜ್ಮಿ.
ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನು ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದಲ್ಲಿ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಭರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯೆ ಕಾಮೃತಿಯ ಹಿರಿಯನಾಗಿರ್ತಕ್ಕಂಥ ಯಾವ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಘೋಡಗೇರಿ ಗುಡ್ಡದಲ್ಲಿ ಹಗಲ 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪವನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಸಿ ಬಂದು ಭಾರಾಮತಿಗೆ ಬಂಟ ನೆನೆಸಿ ಹುಲಜಂತಿಗೆ ಹುಲಿ ಎನಸಿ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರೆಗಿಳಿಸಿಕೊಂಡು ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಯಾವ ಆರಾಧ್ಯ ದೇವರಾಗಿ ನನ್ನ ಮನೆ ದೇವರಾಗಿ ನೆಲೆಸಿರ್ತಕ್ಕಂಥ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರ ಪುಣ್ಯ ಭೂಮಿ ಎನಿಸಿಕೊಂಡಿರ್ತಕ್ಕಂಥ ಕಂಕನವಾಡಿ ಗ್ರಾಮದಲ್ಲಿ ಎಂಬಾಗಿ ಬಂದು ನೆಲೆಸಿ ಬಂದ ಭಕ್ತರ ಭವ ಬಂಧನವನ್ನು ಬಿಡಿಸಿ ಬೇಡದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ಆರಾಧ್ಯ ದೇವಿಯಾಗಿ ನನ್ನ ಮನೆ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕ ಚಂಚಲಿಯ ಮಠದಲ್ಲಿ ಎಂಬಾಗಿ ಬಂದು ನೆಲೆಸಿ ಕೆಟ್ಟ ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ನನ್ನ ಅಜ್ಞಾನದ ಕತ್ತಲೆಯನ್ನು ಓಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ಎಂಬಾಗಿ ಬಂದು ನೆಲೆಸಿ ಘಟಪ್ರಭಾ ದಂಡೆಯ ಮ್ಯಾಲ ಬಂದು ನೆಲೆಸಿ ಬಂದ ಭಕ್ತರ ಭವ ಬಂಧನವನ್ನ ಬಿಡಿಸಿ ಬೇಡದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂಥ ನನ್ನಪ್ಪ ರಾಮಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಹಾ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಯಾರಿಪ್ಪ? ಹಾ ಹಾ ಇವ್ರು ಯಾರಿಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಇವ್ರು ಯಾರಿಪ್ಪ? ಯಾರಿಪ್ಪ? ಹೌದು. ತಪಸ್ಸನ್ನು ಮಾಡಿ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಜನಸಿ ಬಂದು ಇಟ್ಟು ಯಾರಿಪ್ಪ? ಇವ್ರು ಯಾರಿಪ್ಪ? ಯಾರಿಪ್ಪ ನಾನು ಹುಲಿ? ಸಲ್ಲಿಸುತ್ತ ಯಾರಿಪ್ಪ? ಹೌದು ಹೌದು. ಯಾರಿಪ್ಪ? ಸಲ್ಲಿಸುತ್ತ ಹೌದು. ಹೌದು. ಯಾರಿಪ್ಪ ನನ್ನವ್ವ? ಸಲ್ಲಿಸುತ್ತ ಹೌದು. ಎಣಸಿ ಬಿಡಿಸಿ ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರ ಪುಣ್ಯ ಭೂಮಿ ಅನಿಸಿಕೊಂಡಿರ್ತಕ್ಕಂಥ ಲೋಕಾಪುರ ಗ್ರಾಮದಲ್ಲಿ ಎಂಬಾಗಿ ಬಂದು ನೆಲೆಸಿ ಬಂದ ಭಕ್ತರ ಭವ ಬಂಧನವನ್ನು ಬಿಡಿಸಿ ಬೇಡದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂಥ ನನ್ನಪ್ಪ ಅಜ್ಜೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಲೋಕಾಪುರ ಪಟ್ಟಣದಲ್ಲಿ ಅಜ್ಜೇಶ್ವರ ಅಂತಕ್ಕಂಥ ಪಾವನವಾಗಿರ್ತಕ್ಕಂಥ ಗ್ರಾಮದಲ್ಲಿ ಅಜ್ಜಪ್ಪ ದೇವರ ಜಾತ್ರೆ ಅಷ್ಟೇ ಆಗಬಾರದು, ಬೆಳ್ಳ ಬೆಳತನಕ ಜಾಗರಣೆಯಾಗಬೇಕಂತ ತಿಳ್ಕೊಂಡು ಪರಸವನ್ನ ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರ್ಮಾಡಿಕೊಂಡ್ರಿ ಪುಣ್ಯಾತ್ಮರೇ.
ಯಾರಿಪ್ಪ? ಹೌದು ಹೌದು. ಬಿಡಿಸಿ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಏನ್ ಮಾಡ್ಯಾರಿಪ್ಪ? ಹಾ. ಹೌದು. ಏನೇನು ಮಾಡ್ಯಾರಿಪ್ಪ? ಅವು ಯಾವ್ರಿಪ್ಪ? ಯಾವ ತಾಲೂಕು, ಯಾವ ಜಿಲ್ಲಾ, ಯಾವ ಊರು ಬಿಟ್ಟು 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 ಊರಿಗೆ ಬಂದ ವಚ್ಕರ್ದ ಬಿಚ್ಚಿ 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 ಹೇಳ್ರಿ ಗುರುಜಿ ಅವರ.
ಹೌದಿಲ್ಲ?
ಹೌದು.
ಯಾವ ಬೆಳಗಾವ ಜಿಲ್ಲಾ ರಾಮದುರ್ಗ ತಾಲೂಕಿನ ಮಾಯಕ್ಕ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಚುಂಚನೂರು ಗ್ರಾಮದಿಂದ ಹೆಣ್ಣು ಹೆಚ್ಚ ಮಾಡ್ಕೊಂಡು ಹೋಗ್ಲಾಕ ಒಂದು ಹಿರಿ ಕಲಾವಂತರಾಗಿರ್ತಕ್ಕಂಥವ್ರು ಇವತ್ತಿನ ದಿವಸ ನಮ್ಮ ಸಂಗಾಟ ಹಾಡ್ಲಿಕ್ಕೆ ಬಂದಾರ.
ಹಾ ಹಾ. ಹೌದು. ಯಾರು ಬಂದಾರು? ಹಾ. ಬಂದಾಳ ಬಂದಾಳೆಪ್ಪ.
ಅವರ ಸಂಗಾಟ ಒಂದು ಚಿಕ್ಕ ಮೇಳವನ್ನ ಕೊಡಿಸ್ಯಾರ.
ಯಾವ್ದು ಕುಡಿಸ್ಯಾರಪ್ಪ? ಅಜ್ಞಾನಿ ಬಾಲಕರ ಸಣ್ಣ ಸಂಘ.
ಯಾವ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೊಳ್ಳಿನಗಾನ ಸಂಘ ಸಾಕಿನ ಸುಲ್ತಾನಪುರ ಗ್ರಾಮದಿಂದ ಇವತ್ತಿನ ದಿವಸ ನಾವಾದ್ರೂ ಕೂಡ ಬಂದದ್ದಾಗ್ಯದ.
ಹೌದು. ಬಂದದ್ರಿಪ್ಪ.
ಹಾಡವನ್ನ ಕೇಳಬೇಕಂತೇಳಿ ಬಹಳ ಆತುರತೆಯಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲಾ ನನ್ನ ತಾಯಿ ತಂದೆಗಾತು, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಕಲಾಭಿಮಾನಿಗಳಿಗಾಯ್ತು, ಕಲಾ ರಸಿಕರಿಗಾಯ್ತು, ಇಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಗುರು ಹಿರಿಯರಿಗೂ ಕೂಡ ನನ್ನ ಪರವಾಗಿ, ನನ್ನ ಮ್ಯಾಣ್ಣ ಪರವಾಗಿ ನಿಮಗೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಣ್ಣ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ಯಾರಿಪ್ಪ? ಹೌದಾ? ಹೌದು. ಸಲ್ಲಿಸುತ್ತ ಏನ್ ಹೇಳುದು? ಸಲ್ಲಿಸುತ್ತ ಏನಪ್ಪ?
ಯಾಕಂತ ಕೇಳಿದ್ರ ನಮ್ಮ ಎರಡೂ ಮೇಳದವರ ಏನು ಹಾಡಿಕೆ ಮಾಡ್ಲಕತ್ತೀವಿ, ಈ ಲೋಕಾಪುರ ಗ್ರಾಮದವರ ನಮ್ಮ ಸಂಗಾಟ ಹ್ಯಾಂಗ ನಡ್ಕೊಂಡಾರು ಅನ್ನತಕ್ಕಂಥದ್ದು ಹಳ್ಳಿದಿಂದ ದಿಲ್ಲಿ ತನಕ ಮುಟ್ಟಿಸುವಂತ ಕೆಪಾಸಿಟಿ ಯಾರಿಗೈತಪ್ಪ ಅಂತಂದ್ರ ಎಷ್ಟೋ ಮಂದಿ ಸಣ್ಣ ಸಣ್ಣ ಕಲಾವಿದರನ್ನ ಬೆಳೆಸುವಂತ ತಾಕತ್ ಯಾರಿಗೈತಿ ಅಂದ್ರ ನಮ್ಮ ಯೂಟ್ಯೂಬ್ದ ಅಣ್ಣವ್ರಿಗೈತಿ.
ಹೌದು. ಹಾ. ಹೌದು. ಯಾರಿಗೈತ್ರಿಪ್ಪ? ಯಾರಿಗಿರಿಪ್ಪ? ಹೌದು ಹೌದು.
ಹೌದಲ್ಲ?
ಹಾ.
ಎಂತಂತ ಮೇಳ ಎಲ್ಲೆಲ್ಲೂ ಇದ್ದುದು ಸಹಿತ ಬೆಳಕಿಗೆ ತಂದಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಯೂಟ್ಯೂಬ್ದ ಅಣ್ಣವ್ರು ಅದಾರು.
ಹಾ. ಹೌದು ಒಂದ್ ಮೇಳ ಮೂಲೆ ಆಗೈತೆ ಅಂದ್ರೆ ಮುಗುಲಿ ಎತ್ತರಕ್ಕೆ ಬೆಳೆಸಿದವ್ರು ಅವ್ರರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಎರಡೂ ಮೇಳದ ಏನಪ್ಪಾ ಅಂತ ಕೇಳಿದ್ರ ಯೂಟ್ಯೂಬ್ ಅನ್ನು ಮಾಡ್ಲಕ್ಕಂದ್ರೆ ವಿಡಿಯೋ ಮಾಡ್ಲಕ್ಕ ಬಂದಾರ ನಮ್ಮ ಅಣ್ಣವರು.
ಹಾ. ಏನಪ್ಪ? ಬಂದಾನಪ್ಪ.
ಹೌದಿಲ್ಲ?
ಹಾ.
ಯಾವ ಮುಧೋಳ ತಾಲೂಕಿನ BK Budni ಗ್ರಾಮದ ನಮ್ಮ ಸುರೇಶ್ ಅನ್ನಾರ ಏನಪ್ಪಾ ಅಂತ ಯೂಟ್ಯೂಬಸ್ತರಾಗಿ ಬಂದಾರ.
ಬಂದಾರು.
ಅವ್ರಿಗಾದ್ರೂ ಕೂಡ ಒಳ್ಳೇದನ್ನ ಮಾತ್ರ ಯೂಟ್ಯೂಬ್ದಾಗ ಹಾಕ್ರಿ,
ಹಾ ಹಾ ಕೆಟ್ಟದ್ ಹಾಕ್ಬೇಡ್ರಿಪ್ಪ, ಕೈ ಮುಗಿತು.
ಕೆಟ್ಟದನ್ನ ಬಿಟ್ಟ ಒಳ್ಳೇದನ್ನ ಮಾತ್ರ ಹಾಕ್ರಿ ಅಂತಕ್ಕಂಥದ್ದು ಅವ್ರ ಮ್ಯಾಲ ಆತ್ಮವಿಶ್ವಾಸನ ಇಟ್ಟು ಅವ್ರಿಗಾದ್ರೂ ಕೂಡ ನನ್ನ ಪರವಾಗಿ ನನ್ನ ಮ್ಯಾಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಇನ್ನು ಮುಂದೆ ಚಾಲು ಆಗ್ತದ.
ಹಾ. ಇಟ್ಟು ಸಲ್ಲಿಸುತ್ತ ಹಾ, ಇನ್ನು ಶುರುವಾತ್ರಿ ಅಪ್ಪನು ನಾಂದಿ.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ ನಮ್ಮ ತಂದೆ ಬಳಗೂ ಅಷ್ಟೇ ಕೂಡಿದ, ಯಾಕೋ ನಮ್ಮ ಹೆಣ್ಮಕ್ಳ ಬಳಗ ಕಡಿಮೆ ಅದ, ಎಲ್ಲೂ ಕಾಣಿಸಲೇ ಇಲ್ಲ.
ಏನಪ್ಪ? ಹಾ. ನಮ್ಮ ಅಪ್ಪನ ಬಳಗ ಐತೆಪ್ಪ, ಈಗ ಬಳಗ ಇಲ್ಲ, ಲಕ್ಕೋಡು ಬಳಗ ಇಲ್ಲಿದೆ.
ಏಯ್ ಎಲ್ಲಿ ಕೇಳು, ಸುಲ್ತಾನಪುರದಿಂದ ನಾವು ಹಾಡ್ಲಿಕ್ಕೆ ಬಂದೀವಪ್ಪ ಅಂತಂದ್ರ ನಾ ಅಂದ್ರೆ ಪರಮಾತ್ಮ ಇದ್ದಂಗ, ಚುಂಚನೂರ ಹುಡುಗಿ ಅಂದ್ರೆ ಇವತ್ತು ಪಾರ್ವತಿ ಇದ್ದಂಗ, ನಾ ಅಂದ್ರ ಗಂಡ ಇದ್ದಂಗ, ನಾನು ಹ್ಯಾಡ್ತಿ ಯಾರಂತ ಕೇಳಿದ ಚುಂಚನೂರ್ ಲಕ್ ಇದ್ದಂಗ.
ಹ್ಞೂ, ಹೆಂಗಪ್ಪ? ಹಾ. ಪರಮಾತ್ಮ ಇದ್ದಂಗಪ್ಪ, ಪಾರ್ವತಿ ಇದ್ದಂಗ. ಹೌದು.
ಹೌದಲ್ಲ?
ಹಾ.
ಹೊತ್ತ ಏರುವ ತನಕ ನಾ ಗಂಡನ ಸ್ವರೂಪ ತೊಟ್ಟು ರೂಪವನ್ನು ತೊಟ್ಟು ಗಂಡನ ಪಾತ್ರವನ್ನು ಮಾಡ್ಲಕ್ಕೆ ಇವತ್ತಿನ ದಿವಸ ನಾ ಬಂದಿನಿ.
ಹಾ. ಹಾ. ಬಂದದ್ರಿಪ್ಪ.
ಹೆಂಡತಿ ಪಾತ್ರವನ್ನು ತೊಟ್ಟು ಅವರು ಬಂದಾರ.
ಹಾ, ಲಕ್ಕೋ ಬಂದಾಳ. ಹಾ.
ಯಾಕಂತ ಕೇಳಿದ್ರೆ ಇಲ್ಲೇ ಮಜಾ ಇರುದು.
ಇಲ್ಲೇ ಛೇದತ್ತಿದ್ದದ.
ಹೌದಲ್ಲ?
ಹಾ.
ಹೆಣ್ಮಕ್ಳಾದ್ರೂ ಸಹಿತ ಹೊತ್ತು ಹೊಂಡು ತನಕ ಗಂಡನ ಹೆಚ್ಚು ಮಾಡುದು ನಾವೈತಿ, ಗಂಡ ಮಕ್ಕಳಿದ್ರು ಸಹಿತ ಹೆಣ್ಣ ಹೆಚ್ಚ ಅಂತ ಹೇಳಕ ಚುಂಚನೂರವ್ರು ಬಂದಾರ.
ಹಾ. ಹೌದಿಪ್ಪ. ಬಂದಾರ ಬಂದಾರ ಬಂದಾರಿಪ್ಪ.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ ಎರಡೂ ಮೇಳನ್ನ ಬಹಳ ಐತೆ.
ಏನ್ ಹೇಳುದು?
ಅದಕ್ಕೆ ಯಾಕಂತ ಕೇಳಿದ್ರ ಈಗ ಸದ್ಯಕ್ಕ ಎಷ್ಟೋ ವರ್ಷಕ್ಕೆ ಬರ್ತಕ್ಕಂಥ 365 ದಿನದಲ್ಲಿ ಅತಿ ಹೆಚ್ಚು ನಮ್ಮ ಕಾರ್ಯಕ್ರಮ ಆಗುವುದೇ ಚುಂಚನೂರ್ ಲಕ್ಕಿ ಸಂಘಟನೆ.
ಹಾ. ಹೌದು. ಹಾ ಹಾ, ಈಕೆ ಜೋಡಣೆ ಅಪ್ಪ.
ಹೌದಲ್ಲ?
ಹಾ.
ಹೆಂಗಾಗ್ಬೇಕು ಹಾಡ್ಕಿ?
ಕೈ ಕಿರ್ಪಿಕ್ ಶಾಂತಿ ಅಂದ್ರೆ ಇದಯ್ಯಪ್ಪ ನಿಮಗ.
ಹೌದಲ್ಲ?
ಹಾ.
ಹಾಡ್ಕಿ ಹೆಂಗಾಗ್ಬೇಕು ಅಂದ್ರ ಒಂದ್ ಬೆನ್ನಿ ಒಳಗ ಕೂದಲಿದ್ರು ಸಹಿತ ಆ ಕೂದಲ ಮಾತ್ರ ಹೊರಗೆ ಬಂದಿರಬೇಕು, ಕರೆ ಬೆನ್ನಿಗೆ ಹೊಟ್ಟೆ ಧಕ್ಕೆ ಹತ್ತಿರಬಾರ್ದು.
ಹೆಂಗಾಗಿರ್ಬೇಕು? ಹೌದು. ದಕ್ಕಿ ಹತ್ತಿರಬಾರ್ದ.
ಹಂಗ ಇವತ್ತಿನ ದಿವಸ ಹೆಣ್ಣ ಗಂಡ ಹಾಡ್ಕಿಯನ್ನು ಬೆಳೆಸೋದೈತಿ.
ಹೌದ್ ಹೌದು ಹೌದು.
ಅವ್ರನ್ನ ಮಾತಂದ್ರ ಅವರು ಹರದೇಶಿ ನಾಗೇಶಿ ಅಂದ್ರ ನಾ ಹೇಸಿ ನೀ ಹೇಸಿ, ನಿಮ್ಮ ತಲೆಯಾಗಿತ್ತ ತೆಗೆದು ಹೋಗಿರಿ ಮೊದ್ಲೇ ಅದನ್ನ ಈಗ.
ಏನತ್ತ? ಏಯ್, ಎಲ್ಲಿದ್ಯಾ ಪರದೇಶ? ಮೈಕ್ ತು ನಲ್ಲಿ ಬಾಜು.
ಏ ಪರಶುವನ ಒಂದೀಟ ಜಗ್ಗಿ ಹಿಡಿ ನೀನ್ ಕುದ್ರಿ.
ಓ, ಹಂಗ ಹಂಗ ಮಾಡಬಾರ್ದಪ್ಪ. ಹರಿದೇಶಿ ನಾಗೇಶಿ ಅಂದ್ರೆ ಪಾರ್ವತಿ ಪರಮಾತ್ಮ ಅಂತ ಹೇಳ್ಬೇಕಲ್ಲ.
ಹೌದಲ್ಲ?
ಹಾ.
ಯಾಕಂತ ಕೇಳು, ಇವತ್ತಿನ ದಿವಸ ಹರದೇಶಿ ನಾಗೇಶಿ ಅಂದ್ರ ನಾ ಹೇಸಿ ನೀ ಹೇಸಿ ಅಂತೇಳಿ ನಮ್ಮ ತಳಕೊಂತ ಸಿಂಧೂರನ್ನ ಹೇಳ್ತಾನವ.
ಹಾ. ಹಾ, ಆಕೆಗಿನ ಗೊತ್ತಿಲ್ಲ ಪರಮಾತ್ಮನ ಕೊಳ್ಳಾನ ಬುಸ್ ಬುಸ್ ನಾಗ ಬರ್ತಾಂತ ಹೇಳಕ್ಕಿಗೆ.
ಹೌದಲ್ಲ?
ಹಾ.
ಎಲ್ಲಿ ಯಾಕಂದ್ರ ನಾಗೇಶಿ ಅಂದ್ರ ನಾ ಅನ್ನತಕ್ಕಂಥದ್ದು ಬರೋದು ಯಾರಿಗಪ್ಪ ಅಂತ ಕೇಳಿದ್ರೆ ಆತ್ಮಕ್ಕೆಂದು ನಾ ಅನ್ನೋದು ಬಂದಿಲ್ಲ.
ಏನಪ್ಪ ಏನಪ್ಪ? ಹೌದ್. ಬಂದಿಲ್ಲ.
ನಾ ಅನ್ನತಕ್ಕಂಥದ್ದು ಬರೋದು ಯಾವುದಪ್ಪ ಅಂತಂದ್ರೆ ಶರೀರಕ್ಕೆ ನಾ ಅನ್ನೋದು ಬರ್ತದ.
ಬಂದತ್ಯಪ್ಪ.
ಭಾಳ ಚಂದ ಇದ್ರು ಅಂದ್ರೆ ನೋಡ ನನ್ನಟ್ ಚಂದ ಯಾರ್ದಾರ ಅತ್ತಾರ.
ಹಾ.
ಹೌದಲ್ಲ?
ಹೌದ್
ಯಾಕಂತ ಕೇಳಿದ್ರೆ ನಾ ಅನ್ನೋದು ಬರೋದು ಎದಕ್ಕಪ್ಪ ಅಂತಂದ್ರ ಈ ಶರೀರಕ್ಕೆ ಬರ್ತದ ಕೇಳ, ಒಳಗಿರ್ತಕ್ಕಂಥ ಆತ್ಮ ಅನ್ನೋ ಪರಮಾತ್ಮಗ ಅದು ಯಾವತ್ತೂ ಬಂದಿಲ್ಲ, ಬರೋದು ಇಲ್ಲ.
ಹೌದ್. ಹೌದು. ಹಾ, ಇಲ್ಲಿ ಬರೋದು ಇಲ್ಲ. ಹೌದು.
ನಾ ಅನ್ನತಕ್ಕಂಥದನ್ನ ತೆಗೆದು ಒಗೆದು ಹರ ಅಂದ್ರ ಮಹಾದೇವನ ಸ್ಮರಣೆ ಯಾರು ಮಾಡ್ತಾರ ನೋಡು, ಅದಕ್ಕ ಹರದೇಶಿ ನಾಗೇಶಿ ಅಂದಾರ.
ಹಾ
ಇದೊಮ್ಮೆ ಅಂದಿರಿ, ಇನ್ನೊಮ್ಮೆ ಅಂದ್ರ
ಇದೊಮ್ಮೆ ಅಂದಾದಿ, ಇದೊಮ್ಮೆ ಅಂದಾದಿ ನಾಗಪ್ಪನ ಕಡೆ ಇಟ್ಕೋತನ, ಇನ್ನೊಮ್ಮೆ ಅಂದ್ರ ತೆಗೆದ ಬಿಡ್ತಾನ ಮತ್ತ ಬುಸ್ ಬುಸ್ ನಾಗಪ್ಪ.
ಹೌದಿಲ್ಲ? ಅದಕ್ಕಾಗಿ ಯಾಕದ ಕೇಳಿದ್ರ ಬಾಳ ಚಂದ ಹಾಡಿದ್ರ ಅವರು.
ಹೌದು. ಏನಪ್ಪ ಏನಂತೆಪ್ಪ?
ಪ್ರಥಮಕ್ಕೆ ಬಂದು ಬಾಳ ಚಂದ ಹಾಡಿದ್ರ ಅವರು.
ಬಾಳ ಚಂದ ಹಾಡ್ಯಾರ.
ಏನ ಹೇಳಿದ್ರು?
ಏನಂತ?
9 ತಿಂಗಳ 9 ದಿವಸ ಹೊಟ್ಟಿ ಒಳಗ ಬಚ್ಚಿಟ್ಟುಕೊಂಡು ಹಡದ ಬಳಕ ಲಾಲನೆ ಪಾಲನೆ ಪೋಷಣೆ ಮಾಡುವಂತಕ್ಕೆ ಜಗತ್ತಿನೊಳಗ ತಾಯಿನೇ ಶ್ರೇಷ್ಠ ಅಂತ ಹಾಡಿದ್ರು.
ಹೌದ್. ಹೌದು. ಹಾಡ್ಯಾರ ಹಾಡ್ಯಾರಿಪ್ಪ.
ನೀವೆಲ್ಲರೂ ಕೇಳಿರಿ ಈಗ, ತಾಯಿನೇ ಶ್ರೇಷ್ಠ ಅಂತ ಹಾಡ್ಯಾರು.
ಹೇಳ್ಯಾರಪ್ಪ.
ಒಂದ್ ಮಾತು ಕೇಳುದದ, ಇವತ್ತಿನ ದಿವಸ ನೀ ತಾಯಿ ಆದೆ ಅಂದ್ರ ನಾ ತಂದೆ ಆಗ್ಬೇಕಾಗ್ತದ, ನಾ ಗಂಡ ಆದ್ನಿ ಅಂದ್ರ ನೀ ಹೆಂಡತಿ ಆಗ್ಬೇಕಾಗ್ತದ.
ಏನಂತ? ಹೌದು. ಹೌದು ಹೌದ್ರಿಪ್ಪ.
ಹೌದಲ್ಲ? ಇವತ್ತಿನ ದಿವಸ ತಾಯಿನೇ ಶ್ರೇಷ್ಠ ಅಂತಕ್ಕಂತ ಮಾತು ಹೇಳಕತ್ತೀರಿ.
ಹೇಳ್ತಾರು.
ಹೌದಲ್ಲ? 9 ತಿಂಗಳ 9 ದಿವಸ ಒಬ್ಬಕ್ಕೆ ತಾಯಿಗಾಗ್ಬೇಕಾರ ಹಿಂದ ಒಬ್ಬ ತಂದೆ ಅನ್ನತಕ್ಕಂತ ಅದಾನ.
ಅದಾನ ಅದಾನ.
ಅವಾಗನೇ ಒಬ್ಬಕ್ಕೆ ತಾಯಿ ತಾಯಿ ಆಗ್ಯಾಳ ಅನ್ನ ತನಕ ಆಗಿಲ್ಲ.
ತಾಯಿ ಹೌದು.
ಹೌದಲ್ಲ? ಇವತ್ತು ನಾ ಲೋಕಾಪುರ ಗ್ರಾಮಕ್ಕೆ ಹಾಡ್ಲಾಕ ಬಂದೀನಿ ಅಂದ್ರ ಇವತ್ತಿನ ದಿವಸ ಇಲ್ಲಿ ನಮ್ಮ ಗಂಡ ಮಕ್ಕಳು ಕುಡ್ಯಾರ ನೋಡು,
ನಮ್ಮ ಅಪ್ಪನ ಬಳ ಕುಡಿ ಐತ್ ನೋಡು,
ಇವ್ರೆಲ್ಲಾರು ನನಗ ತಂದೆ ಇದ್ದಂಗ.
ಹೌದು.
ಹೆಣ್ಣು ಮಕ್ಕಳಂದ್ರ ನನಗ ತಾಯಿ ಇದ್ದಂಗ.
ತಾಯಿ ಇದ್ದಂಗ.
ಇವತ್ತಿನ ದಿವಸ ನಿಮ್ಮಿಬ್ಬರಿಗೂ ನಾ ಯಾರಪ್ಪ ಅಂತಕ್ಕದ ಮಗ ಇದ್ದಂಗ.
ಹೌದ.
ನಿಮಗ ನಾ ಮಗ ಆಗೇನಪ್ಪ ಅಂತಂದ್ರ ಚುಂಚನೂರು ಗುಡಿಗೆ ಅಂದ್ರ ಲೋಕಾಪುರ ಊರಿನ ಸೊಸಿ ಇದ್ದಂಗ ಈಕಿ.
ಈಕಿ ಲೋಕಾಪುರ ಊರಿನ ಸೊಸಿ, ಚಂಜಿಕಿ ಶಾವಿಗೆ ಬಸಿ.
ಹೌದಲ್ಲ? ಈ ಸೊಸಿ ಇದ್ದಂಗ.
ಹೌದ.
ನಾ ಅಂದ್ರೆ ಗಂಡ ಇದ್ದಂಗ, ನೀ ಹುಡುಗಿ ಹ್ಯಾಡ್ತಿ. ಇಲ್ಲಿ ಕೂಡಿರ್ತಕ್ಕಂತ ಗಂಡ ಮಕ್ಕಳು ನನಗ ತಂದಿದ್ದಂಗ, ಹೆಣ್ಮಕ್ಳು ಎಲ್ಲಾರು ನನಗ ತಾಯಿ ಇದ್ದಂಗ.
ತಾಯಿ ಇದ್ದಂಗ.
ತಾಯಿಗೆ ದೇವ್ರತ್ತೆ ನೀ ಅನ್ಲಕತ್ತಿ. ತಾಯಿಗೆ ದೇವ್ರತ್ತೆ ಯಾವ ಪುರಾಣದಾಗ ಬರ್ದಾರ ನೋಡು, ಬಾಜು ತಂದಿನೂ ದೇವ್ರತ್ತ ಬರ್ದಾರ.
ಹೌದು. ಹೆಂಗೋ ಗಜಲಿ ಮುತ್ಯ.
ಹೌದಲ್ಲ? ತಾಯಿಗೆ ದೇವ್ರಂದಲೆ ತಂದಿಗೂ ದೇವ್ರಂದಾರ.
ಹೌದ್ ಹೌದು.
ತಾಯಿನೂ ದೇವ್ರನೇ, ತಂದಿನೂ ದೇವ್ರನೇ.
ದೇವ್ರನೇ.
ಇವತ್ತು ಈ ತಾಯಿ ತಂದೆಗೆ ಮಗ ಆಗಿ ನಾ ಬಂದಂದ್ರ ನಿನಗ ಗಂಡಗಿನ್ನ ಗಂಡಗೂ ದೇವ್ರ ಅಂತ ಬರ್ದೈತಿ 18 ಪುರಾಣದಾಗ.
ಹೌದ್ ಹೌದು. ಗಂಡುಗೂ ದೇವ್ರು ಅಂತ ಕರೆದಾರ.
ತಾಯಿಗೆ ದೇವ್ರಂದಾರ, ತಂದಿಗೆ ದೇವ್ರಂದಾರ. ನಿನ್ನ ಮಾಡ್ಕೊಂಡ ನಾ ಗಂಡಾಗಿ ಬಂದನಂದ್ರ ಗಂಡಗೂ ದೇವ್ರ ಅಂದಾರ. ಇವತ್ತು ನೀ ಹೆಂಡತಿ ಪಾತ್ರ ಹೋಯ್ತು.
ಹೌದು.
ಇವತ್ತು ನೀ ಹಾಡ್ಲಾಕ ಬಂದಿ ಅಂದ್ರ ಹೆಂಡತಿಗೆ ದೇವ್ರತ್ತೇಳಿ ಯಾರಂದ್ರು, ಹೆಂಡತಿ ಕಾಲು ಯಾರು ಬಿದ್ರು, ಯಾವ ಜಾಗದೊಳಗ ಬಿದ್ರು ನೀ ದೇವ್ರ ಯಾವಾಗ ಆದಿ?
ಅಡಿಯ ಕಟ್ಟಿ ಕಟ್ಟಿ.
ಹೌದಲ್ಲ? ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಏನು ಚುಂಚನೂರ್ ಲಾಕ್ಕಿ ಏನು ಸುಲ್ತಾನ್ಪುರ ಹುಡುಗ ಗಂಡನ ಕಾಲ ಬೀಳ್ತಾಳೋ,
ಏನ ದೇವ್ರ ಅಕ್ಯೋ ಇಲ್ಲಕ ದೇವಾಗಿ ನಮಗ ಹಟ್ಟಿ ಬೀಳ್ತೇವ್ ನೋಡ.
ಹೌದಿಲ್ಲ?
ಹಾ.
ಇನ್ನ ಬಹಳಷ್ಟು ಹಾಡುದೈತಿ, ಮಾತಾಡೋದೈತಿ.
ಹೌದು ಹೌದು.
ಶಾಂತ ರೀತಿಯಿಂದ ಹೊಟ್ಟೆ ಕುಂತ ಕೇಳುವ ಕೆಲಸ ನಿಮ್ಮದ.
ಹಾ.
ಈ ಚುಂಚನೂರವ್ರದ್ದು ಏನದ ಅದನ್ನೆಲ್ಲ
ಹೌದು. ಗಚ್ಚಿ ಕೊಡ್ರು ನಿಮಗ್ ಹೈತು, ಈಕಿನ ಗಿಚ್ಚಿ ಗಿಲಿಗಿ ಮಾಡೋದು ನನಗ್ ಹೈತ್ಯಪ್ಪ.
ಹೌದಿಲ್ಲ?
ಹಾ.
ಅದಕ್ಕೆ ಬಹಳ ಹಾಡಿ ಬಹಳ ಮಾತಾಡಿ ದೈವಿಕ ವಜ್ಜಗುವಂತ ಅವಶ್ಯಕತೆ ಏನೂ ಇಲ್ಲ.
ಹೌದ್.
ಒಂದು ಎರಡೇ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದರ ಚಾನ್ಸ್ ಕೊಡನು.
ಹೌದು. ಹೌದು.
ಮುಂದಿನ ಪಾಳಕ್ಕೆ ಹುಡುಗಿ ಹೆಂಗ ಹಾಡ್ತಾಳೆ, ಹೆಂಗ ಮಾತಾಡ್ತಾರ, ಹೆಂಗ ಜಿಗದಾಡ್ತಾರ, ಹೆಂಗ ಕುಣದಾಡ್ತಾರ ಕಾದು ನೋಡಿ ಕುಸ್ತಿ ಇಡನು.
ಹೆಂಗ ಕುಣಿದಾಡ್ತಾಳ, ಹೌದು.
ಶಾಂತರಿಂದ ಕುಂತು ಕೇಳ್ರಂತಕ್ಕಂಥ ಆತ್ಮವಿಶ್ವಾಸ ನಿಮ್ಮ ಬಲ್ಲಿ ಕಿಟ್ಟು ನಿಮಗೆಲ್ಲರಿಗೂ ಮತ್ತೊಮ್ಮೆ ನಮಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಇನ್ನ ನೋಡ್ನು ಕಮಿಟಿ ಅವ್ರು ಯಾವ ರೀತಿ ಬಂದು ಕಮಿಟಿ ನಿರ್ಣಯ ಕೊಡ್ತಾರ.
ಇಟ್ಟು ಸಲ್ಲಿಸುತ್ತ ಹಾ ಓಕೆ.
Hello hello
ಹೆಂಗೋಯಪ್ಪ ಗಜಮಾಜ.
Hello hello. ಬಾಂಧದಿ ಭಾವದಾಗ ಹುಟ್ಟಿ
ಹೌದೌದೌದೌದು.
ಮಾನಸ ಎಂಬುದು ಮಾಡಿಕೊಗಟ್ಟಿ ಆಗೋ ಗುರುವಿಗೆ ಬ್ಯಾಟಿ.
ತಿಕ್ಕ.
ಬಾಳ ಜನ್ಮದ
ಏನು ಯಪ್ಪ?
ಬಾಳ ಜನ್ಮದ ಕರ್ಮದ ಘಂಟ ವಾಗಿಯತಾನ ಕಟ್ಟಿ ತುಳಿಯತಹನು ಮೆಟ್ಟಿ. ಬಾಳ ಜನ್ಮದ ಕರ್ಮದ ಘಂಟ ವಾಗಿಯತಾನು ಕಟ್ಟಿ ತುಳಿಯತಾನು ಮ್ಯಾಟಿ. ಮನಸ್ಸ ಎಂಬುದು ಮಾಡಿಕೊಗಟ್ಟಿ, ಮನಸ್ಸ ಎಂಬುದು ಮಾಡಿಕೊಗಟ್ಟಿಯಾಗೋ
ಗುರುವಿಗೆ ಭೇಟಿ. ಬಾಳ ಜನ್ಮದ
ಅದ ಬಾಳ ಜನ್ಮದ
ಬಾಳ ಜನ್ಮದ ಕರ್ಮದ ಗಂಟ ಒಗಿಯ ತಾನ ಕಟ್ಟಿ ತುಳಿಯ ತಾನ
ಮೆಟ್ಟಿ.
ಬಾಳ ಜನ್ಮದ ಕರ್ಮದ ಗಂಟ ಒಗಿಯ ತಾನ ತುಳಿಯ ತಾನ ಮ್ಯಾಟಿ.
ಆ ಮಾನವಾಗಿ ಹುಟ್ಟದಿ ತಮ್ಮ ಹಿಂದಿನ ಪುಣ್ಯ ತಟ್ಟಿ, ಸತ್ಯ ತಿಳಿದು ಬಾಳ್ತೀನಂತ ಶಿವನಿಗೆ ಮಾತು ಕೊಟ್ಟಿ, ಶಿವನಿಗೆ ಮಾತು ಕೊಟ್ಟಿ. ಆ ಮಾನವಾಗಿ ಹುಟ್ಟದಿ ತಮ್ಮ ಹಿಂದಿನ ಪುಣ್ಯ ತಟ್ಟಿ, ಸತ್ಯ ತಿಳಿದು ಬಾಳ್ತೀನಂತ ಶಿವನಿಗೆ ಮಾತು ಕೊಟ್ಟಿ, ಶಿವನಿಗೆ ಮಾತು ಕೊಟ್ಟಿ. ಏ ಮೋಹದ ಗಾಳಿ ಬಡದ ಮ್ಯಾಗ, ಮೋಹದ ಗಾಳಿ ಬಡದ ಮ್ಯಾಗ ಎಲ್ಲ ಮರೆತು ಬಿಟ್ಟಿ. ಏ ಸುಳ್ಳಿನ ಏನ ಸುಳ್ಳಿನ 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 ಸಂಸಾರ ಮ್ಯಾಲೆ ಸುಳ್ಳೆ ಆಸೆ ಇಟ್ಟಿ, ನೀ ಎಂತ ಹುಚ್ಚು ಗಟ್ಟಿ.
ಸುಳ್ಳಿನ ಸುಳ್ಳಿನ ಸುಳ್ಳಿನ
ಸುಳ್ಳಿನ ಸಂಸಾರ ಮ್ಯಾಲೆ ಸುಳ್ಳೆ ಆಸೆ ಇಟ್ಟಿ, ನೀ ಎಂತ ಹುಚ್ಚು ಗಟ್ಟಿ.
ಬಂದಿದೆ ಬಯಲಾಗ
ಮನಸ್ಸ ಎಂಬುದು ಮಾಡಿಕೊಗಟ್ಟಿ,
ಬಂದಿದೆ ಬಯಲಾಗ
ಮನಸ್ಸ ಎಂಬುದು ಮಾಡಿಕೊಗಟ್ಟಿ ಆಗ ಗುರುವಿಗೆ.
ಬಾಳ ಜನ್ಮದ ಏ ಬಾಳ ಜನ್ಮದ ಕರ್ಮದ ಗಂಟ ಒಗೆಯ ತಾನ ಕಟ್ಟಿ ಸುಳಿಯ ತಾನ ಮ್ಯಾಟಿ. ಬಾಳ ಜನ್ಮದ ಕರ್ಮದ ಗಂಟ ಒಗೆಯ ತಾನ ಕಟ್ಟಿ ಸುಳಿಯ ತಾನ ಮ್ಯಾಟಿ.
ಏ ಬಾಳ ಸಾರಿ ಬಂದು ಸುಲದ ಹೋಗ್ಯದ ನಿನ್ನ ಅಟ್ಟಿ, ಬಣ್ಣ ಕಳಚಿ ತಮ್ಮ ಬದಲಿ ಮಾಡಿದಂಗೋ ಭಟ್ಟಿ, ಮಾಡಿದಂಗ ಭಟ್ಟಿ.
ಮಾಡಿದಂಗ
ಏ ಬಾಳ ಸಾರಿ ತಮ್ಮ ಬಾಳ ಸಾರಿ, ಬಾಳ ಸಾರಿ ಬಂದು ಸುಲದ ಹೋಗ್ಯದ ನಿನ್ನ ಅಟ್ಟಿ, ಬಣ್ಣ ಕಳಚಿ ತಮ್ಮ ಬದಲಿ ಮಾಡಿದಂಗೋ ಭಟ್ಟಿ, ಮಾಡಿದಂಗೋ ಭಟ್ಟಿ.
ಸರಿ.
ಏ ಯಾರಿಗೂ ತಿಳಿದಂಗ ನೀನು,
ಯಾರಿಗೆ ತಿಳಿದ ಈಗ ನೇಲ,
ಯಾರಿಗೂ ತಿಳಿದಂಗ ನೀನು ಎಷ್ಟು ಅಂಗಿ ಉಟ್ಟಿ. ಆಹಾ ಲೆಕ್ಕವಿಲ್ಲದೆ ತಮ್ಮ ಲೆಕ್ಕವಿಲ್ಲದೆ ಲೆಕ್ಕವಿಲ್ಲದೆ ಮೆಕ್ಕಿ ಭೂಮಿಗೆ ಬಂದಿದೆಪ್ಪ ಹುಟ್ಟಿ ಆದ್ಯ ಮೂರ ಬಟ್ಟಿ.
ಲೆಕ್ಕವಿಲ್ಲದೆ ಲೆಕ್ಕವಿಲ್ಲದೆ ಬಟ್ಟಿ
ಲೆಕ್ಕವಿಲ್ಲದೆ ಮೆಕ್ಕಿ ಭೂಮಿಗೆ ಬಂದಿದೆಪ್ಪ ಹುಟ್ಟಿ ಆದ್ಯ ಮೂರ ಬಟ್ಟಿ. ಮನಸ್ಸ ಎಂಬುದು ಮಾಡಿಕೋ ಗಟ್ಟಿ, ಮನಸ್ಸ ಎಂಬುದು ಮಾಡಿಕೋ ಗಟ್ಟಿ.
ಬಾಳ ಜನ್ಮದ ಏ ಬಾಳ ಜನ್ಮದ ಕರ್ಮದ ಗಂಟ ಒಗೆಯ ತಾನ ಕಟ್ಟೆ ತುಳಿಯ ತಾನ ಮೆಟ್ಟೆ. ಬಾಳ ಜನ್ಮದ ಕರ್ಮದ ಗಂಟ ಒಗೆಯ ತಾನ ಕಟ್ಟೆ ತುಳಿಯ ತಾನ ಮೆಟ್ಟೆ.
ಆ ಆಸೆಯಿಂದ ತಮ್ಮ ಆಸೆಯಿಂದ ಆಸೆಯಿಂದ ಏಸು ಜನ್ಮ ತಿರುಗಿ ತಿರುಗಿ ಕೆಟ್ಟಿ ಜನನ ಮರಣ ಬಾಧೆ ಕಳ್ಕೊ ಗುರುವಿನ ಪಾದ ಮುಟ್ಟಿ, ಗುರುವಿನ ಪಾದ ಮುಟ್ಟಿ.
ಆಸೆ
ಓ ಆಸೆಯಿಂದ ಏಸು ಜನ್ಮ ತಿರುಗಿ ತಿರುಗಿ ಕೆಟ್ಟಿ ಜನನ ಮರಣ ಬಾಧೆ ಕಳ್ಕೊ ಗುರುವಿನ ಪಾದ ಮುಟ್ಟಿ, ಗುರುವಿನ ಪಾದ ಮುಟ್ಟಿ. ಏ ಕಾಮ ಕ್ರೋಧ ಮಚ್ಚರ ಗುಣಗಳ, ಕಾಮ ಕ್ರೋಧ ಮಚ್ಚರ ಗುಣಗಳ ನಾಶ ಮಾಡ ಕಟ್ಟಿ. ಓ ಆಸೆ ಅಳೆದು ತಮ್ಮ ಆಸೆ ಅಳೆದು ಆಸೆ ಅಳೆದು ದಾಸನಾದರ ತುಂಬತೈತಿ ನಿನ್ನ ಹೊಟ್ಟಿ, ಮುಕ್ತಿ ಕೊಡ್ತಾನ ಗಟ್ಟಿ.
ಆಸೆ ಅಳಿದು ಆಸೆ ಅಳಿದು ಗಟ್ಟಿ
ಆಸೆ ಅಳೆದು ದಾಸನಾದರ ತುಂಬುದು ನಿನ್ನ ಮುಕ್ತಿ ಕೊಡ್ತಾನ ಗಟ್ಟಿ.
ಗಟ್ಟಿ ಗಟ್ಟಿ.
ಮನಸ್ಸ ಎಂಬುದು ಮಾಡಿಕೊ ಗಟ್ಟಿ, ಮನಸ್ಸ ಎಂಬುದು ಮಾಡಿಕೊ ಗಟ್ಟಿ, ಆಗ ಗುರುವಿಗೆ ಭೇಟಿ.
ಬಾಳ ಜನ್ಮದ ಏ ಬಾಳ ಜನ್ಮದ ಕರ್ಮದ ಗಂಟ ಒಗೆಯ ತಾನ ಕಟ್ಟೆ ತುಳಿಯ ತಾನ ಮೆಟ್ಟೆ. ಬಾಳ ಜನ್ಮದ ಕರ್ಮದ ಗಂಟ ಒಗೆಯ ತಾನ ಕಟ್ಟೆ ತುಳಿಯ ತಾನ ಮೆಟ್ಟೆ.
ಏ ಹರ ಪೂಜೆ ತಮ್ಮ ಗುರು ಸೇವಾ, ಹರ ಪೂಜೆ ಗುರು ಸೇವಾ ಮೊದಲ ಮಾಡಿಕೊ ರಾಟಿ.
ರಾಟಿ
ಹಿಂದಿನ ಜನ್ಮದ ಕರ್ಮ ಕಳೆದು ಪುಣ್ಯ ಬರ್ತದ ಕೋಟಿ, ಪುಣ್ಯ ಬರ್ತದ ಕೋಟಿ.
ಕೋಟಿ ಪುಣ್ಯ ಬರ್ತದ ಕೋಟಿ.
ಯಾಕಂದ್ರ ಅಯ್ಯಪ್ಪ ಗಬ್ರು ದೇವ್ರ ಸಿದ್ದಪ್ಪಣ್ಣ, ಯಾಕಂತ ಕೇಳಿದ್ರ ಹರ ಪೂಜೆ ಗುರು ಸೇವಾ ಮೊದಲು ಮಾಡ್ಕೋ ರಾಟಿ, ಹಿಂದಿನ ಜನ್ಮದ ಕರ್ಮ ಕಳೆದು ಪುಣ್ಯ ಬರ್ತದ ಕೋಟಿ ಅಂದ್ರ.
ಓಯಪ್ಪ, ಹಾ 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 ಪುಣ್ಯ ಬರ್ತದ. ಹೌದು ಹೌದ್ರಿಪ್ಪ.
ಯಾಕಂತ ಕೇಳಿದ್ರ 12 ತಿಂಗಳದಾವ, ವರ್ಷಕ್ಕೆ ಬರ್ತಕ್ಕಂಥ 365 ದಿವಸ ಅದಾವ.
ಯಾಕ್ರಿಪ್ಪ? ಅದಾವ ಅದಾವ ಅದಾವ್ರಿಪ್ಪ.
ಆದ್ರೂ ಕೂಡ 12 ತಿಂಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಮಾಸ ಈ ಶ್ರಾವಣ ಮಾಸ.
ಹಾ ಹಾ ಹೌದಾ?
ನಾವು ನೀವೆಲ್ಲರೂ ಭಕ್ತಿ ಮಾಡಿ ಮುಕ್ತಿ ಪಡ್ಕೊಳ್ಳುವಂತ ಮಾಸ ಇದು ಶ್ರಾವಣ ಮಾಸ.
ಶ್ರಾವಣ ಮಾಸ.
ಹೌದಲ್ಲ?
ಹೌದೌದು.
ಶ್ರಾವಣ ಮಾಸದೊಳಗ ಯಾವತ್ತು ಹರ ಪೂಜೆ ಗುರುವಿನ ಸೇವಾ ಪರಮಾತ್ಮನಿಗೆ ಪ್ರಿಯವಾಗಿರ್ತಕ್ಕಂಥ ಭಕ್ತಿ ಅನ್ನತಕ್ಕಂಥದ್ದು ಪರಮಾತ್ಮನಿಗೆ ಬಹಳ ದೊಡ್ಡದದ.
ಹಾ ಹಾ ದ್ವಾರ ದ್ವಾರದದ್ರಿಪ್ಪ.
ಹೌದಲ್ಲ? ಈ ಶ್ರಾವಣ ಮಾಸ ಅಂತಕ್ಕಂಥದ್ದು ಯಾವ ರೀತಿಯಾಗಿ ಶ್ರಾವಣ ಮಾಸ ಅನಿಸ್ಕೊತು, 12 ತಿಂಗಳಿದ್ರು ಸಹಿತ ಶ್ರಾವಣ ಮಾಸ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆಯನ್ನ ಪಡ್ಕೋತು?
ಹೌದೌದು. ಹಾ ಅನಿಸಿ ಗೊತ್ತು ಯಾಕ? ಹೌದೌದು
ಶ್ರಾವಣ ಮಾಸದಲ್ಲಿ ಏನ ಪವಾಡಗಳು ಆಗ್ಯಾವ, ಯಾವ ರೀತಿ ಪವಾಡಗಳನ್ನ ಪರಮಾತ್ಮ ಮಾಡಿದ, ಯಾವ ರೀತಿ ಪವಾಡಗಳನ್ನ ಪಾರ್ವತಿ ದೇವಿ ಮಾಡಿದ್ರು ಅಂತಕ್ಕಂಥದ್ದು ಇನ್ನೂ ಮುಂದಿನ ಸಂದಿಗೆ ಹೇಳ್ಕೋತ ಹಾಡ್ಕೋತ ಹೋಗೋದೈತಿ.
ಆಗ್ಯಾವು. ಹಾ ಹಾ ಹೌದೌದು.
ಈ ಶ್ರಾವಣ ಮಾಸ ಅಂತಕ್ಕಂಥದ್ದು ಪ್ರಾಮುಖ್ಯತೆನ ಯಾಕೆ ಪಡ್ಕೊಂಡೈತಿ ಅಂತಕ್ಕಂಥದ್ದು ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಆ ಎಲ್ಲ ಸವಿಸ್ತರವಾಗಿ ಹೇಳ್ಕೋತ ಹೋಗೋಣ ಅಂತಕ್ಕಂಥ ಮಾತವನ್ನ ಹೇಳಿ ಒಂದ್ ಎರಡು ನೋಡಿ
ಆಯ್ತಾಯ್ತೈತ್ರಿ. ಹಾ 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 ಹೇಳಿ ಹೇಳಿ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ
ಚಾಲ ಹಾಡಿ ಸರಜೋಡಿ ಹಾಡುವಂಥ ಕಲಾವಿದರಿಗೆ ಚಾನ್ಸ್ ಕೊಡುನು.
ಕೊಡೋಣ ಕೊಡೋಣ್ರಿಪ್ಪ.
ಹುಡುಗಿ ಮುಂದಿನ ಪಾಳ್ಯಕ್ಕೆ ಯಾವ ವಿಷಯವನ್ನು ಇಟ್ಕೊಂಡ ಯಾವ ದೇವಿಯನ್ನು ಸ್ತೋತ್ರ ಮಾಡ್ಕೊಂಡು ಬರ್ತಾರಂತಕ್ಕಂಥದ್ದು.
ಹಾ ಹಾ ನೋಡೋಣ್ರಿಪ್ಪ.
ಆಹಾರ ಪೂಜೆ ತಮ್ಮ ಗುರು ಸೇವಾ, ಹರ ಪೂಜೆ ಗುರು ಸೇವಾ ಮೊದಲು ಮಾಡ್ಕೋ ರಾಟಿ, ಹಿಂದಿನ ಜನ್ಮದ ಕರ್ಮ ಕಳೆದು ಪುಣ್ಯ ಬರ್ತದ ಕೋಟಿ,
ವಾ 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 ರಾಟಿ
ಕೋಟಿ ಪುಣ್ಯ ಬರ್ತದ ಕೋಟಿ.
ಪುಣ್ಯ ಬರ್ತದ ಕೋಟಿ. ಏ ಹರ ಪೂಜೆ ಗುರು ಸೇವಾ ಮೊದಲು ಮಾಡ್ಕೋ ರಾಟಿ, ಹಿಂದಿನ ಜನ್ಮದ ಕರ್ಮ ಕಳೆದು ಪುಣ್ಯ ಬರ್ತದ ಕೋಟಿ, ಪುಣ್ಯ ಬರ್ತದ ಕೋಟಿ.
ಅಲ್ಲ ಕೋಟಿ ಪುಣ್ಯ ಬರ್ತದ ಕೋಟಿ.
ಏ ಅಷ್ಟಾಶ್ವರ ಸಿರಿಯ ಸಂಪತ್ತ, ಅಷ್ಟಾಶ್ವರ ಸಿರಿಯ ಸಂಪತ್ತ ಅಲ್ಲ ಗುರುವಿಗೆ ಸಾಟಿ.
ಸರಿ ಸರಿ ಚಪ್ಪತ್ತ.
ಆ ಭವಸಾಗರ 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 ಹೊಳೆಯಂದು ನಮಗ ಕರ್ಕೊಂಡು ಹೋಗವ ದಾಟಿ, ಹರಿದು ಸಂಸಾರ ಹುಂಟಿ.
ಆಹಾ ದಾಟಿ ಅಂಟಿ
ಭವಸಾಗರ ಹೊಳೆಯಂದು ನಮಗ ಕರ್ಕೊಂಡು ಹೋಗವ ದಾಟಿ, ಹರಿದು ಸಂಸಾರ ಹುಂಟಿ.
ದಾಟಿ
ಮನಸ್ಸ ಎಂಬುದು ಮಾಡ್ಕೋ ಗಟ್ಟಿ, ಮನಸ್ಸ ಎಂಬುದು ಮಾಡ್ಕೋ ಗಟ್ಟಿ, ಆಗೋ ಗುರುವಿಗೆ ಭೇಟಿ.
ಬಾಳ ಜನ್ಮದ ಬಾಳ ಜನ್ಮದ ಕರ್ಮದ ಗಂಟ ಒಗೆಯ ತಾನ ಕಟ್ಟೆ ತುಳಿಯ ತಾನ ಕಟ್ಟೆ. ಬಾಳ ಜನ್ಮದ ಕರ್ಮದ ಗಂಟ ಒಗೆಯ ತಾನ ಕಟ್ಟೆ ತುಳಿಯ ತಾನ ಮೆಟ್ಟೆ.
ಏ ಸುಲ್ತಾನ್ಪುರ ಊರಾಗ ಸಿದ್ಧರ ಸ್ಥಾನ ಐತಿ ಜ್ಞಾನದ ಮೇಟಿ. ರಾಮಲಿಂಗಗ ಭಕ್ತಿಲಿಂದ ಆಗ ಒಮ್ಮೆ ಬೆಟ್ಟಿ, ಆಗ
ಬೆಟ್ಟಿ ಆಗವನೆ ಬೆಟ್ಟಿ.
ಏ ಲೋಕಾಪುರದಾಗ ಸಿದ್ಧರ ಸ್ಥಾನ ಐತಿ ಜ್ಞಾನದ ಮೇಟಿ. ಬೀರಲಿಂಗಗ ಭಕ್ತಿಲಿಂದ ಆಗ ಒಮ್ಮೆ ಬೆಟ್ಟಿ, ಆಗ
ಬೆಟ್ಟಿ ಆಗವನೆ ಬೆಟ್ಟಿ.
ಏ ಶಿವನಿಗೆ ಶಿವರಾಯ ಕವಿಗಳ ಬರ್ತಾನ, ಶಿವನಿಗೆ ಶಿವರಾಯ ಕವಿಗಳ ಬರ್ತಾನ ಹೊಸ ಹೊಸ
ಕೈಗಳ ಬರ್ತಾರ.
ದಾಟಿ
ಆಹಾ ಬಸಮ್ಮ ಬಂದು, ಬಸಮ್ಮ ಬಂದು ಸಬದಾಗ ಹಾಡ್ರ ಹೊಕ್ಕಗ ಪಾಂಡವ್ರ ಕೋಟಿ, ಹೊಕ್ಕಗ ಪಾಂಡವ್ರ ಕೋಟಿ.
ಸಮ ಬಂದು ಹೌದು.
ಬಸಮ್ಮ ಬಂದು ಸಬದಾಗ ಹಾಡ್ರ ಹೊಕ್ಕಗ ಪಾಂಡವ್ರ ಕೋಟಿ, ಹೊಕ್ಕಗ ಪಾಂಡವ್ರ ಕೋಟಿ. ಮನಸ್ಸಾಗ ಎಂಬುದು ಮಾಡ್ಕಾ ಗಟ್ಟಿ, ಮನಸ್ಸಾಗ ಎಂಬುದು ಮಾಡ್ಕಾ ಗಟ್ಟಿ, ಆಗೋ ಗುರುವಿಗೆ ಭೇಟಿ.
ಬಾಳ ಜನ್ಮದ ಬಾಳ ಜನ್ಮದ ಕರ್ಮದ ಗಟ್ಟ ಒಗೆಯತಾನ ಕಟ್ಟೆ ತುಳಿಯತಾನ ಮೆಟ್ಟೆ. ಬಾಳ ಜನ್ಮದ ಕರ್ಮದ ಗಟ್ಟ ಒಗೆಯತಾನ ಮೆಟ್ಟೆ ತುಳಿಯತಾನ ಮೆಟ್ಟೆ.
ಏ ಹೊಡಿಸನೆ ಆರೆಂಚ ಬರ, ಹೊಡಿಸನೆ ಆರೆಂಚ ಬರ, ನೀರಿಗೆ ಬಾರ ಬೋರಂಗಿ.
ಒಗಿತದ ಬಾರುತ್ತಲೇರ, ಒಗಿತದ ಬಾರುತ್ತಲೇರ.
ಯಾಹ ಬಂದಾಗೊಮ್ಮೆ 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 ತಿಂದ ಹೋಗ ಮಾವನ ಹೊಲ್ದಾನ ಮೂಲಂಗಿ, ಮಾವನ ಹೊಲ್ದಾನ ಮೂಲಂಗಿ.
ಬಂದಾಗೊಮ್ಮೆ ಬಂದಾಗೊಮ್ಮೆ ಮಾವನ ಹೊಲದನ ಮೂಲಂಗಿ ಮೂಲಂಗಿ
ಬಂದಾಗೊಮ್ಮೆ ತಿಂದು ಹೋಗ ಮಾವನ ಹೊಲ್ದಾನ ಮೂಲಂಗಿ, ಮಾವನ ಹೊಲ್ದಾನ ಮೂಲಂಗಿ.
ಮೂಲಂಗಿ ಮಾವನ ಹೊಲದನ ಮೂಲಂಗಿ.
ಒಗತೈತಿ ಮಾರುತ್ತ ನೀರ, ನೀರ ಒಗತೈತಿ ಮಾರುತ್ತ ನೀರ, ನೀರಿಗೆ ಬಾರ ಬೋರಂಗಿ.
ಬಂದಾಗೊಮ್ಮೆ
ಬಂದಾಗೊಮ್ಮೆ
ಹೋಗ ಮಾವನ ಹೊಲದರ ಮೂಲಂಗಿ, ಬಸನ ಹೊಲದರ ಮೂಲಂಗಿ. ಬಂದಾಗೊಮ್ಮೆ ತಿಂದ ಹೋಗ ಮಾವನ ಹೊಲದರ ಮೂಲಂಗಿ.
ಹೋಗ ಮಾವನ ಹೊಲ್ದಾನ ಮೂಲಂಗಿ, ಮಾವನ ಹೊಲ್ದಾನ ಮೂಲಂಗಿ.